ಫ್ರೆಂಡ್ಸ್, ಇನ್ನು ವೀರಗಾಸೆಯ ಡ್ಯಾನ್ಸ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ.
ರೆಕ್ಕೆ ಇಲ್ಲದ ಪಕ್ಷಿ ಕುಳಿತಿರಲು, ರೆಕ್ಕೆ ಇಲ್ಲದ ಪಕ್ಷಿಯನ್ನು ಕಣ್ಣಿಲ್ಲದ ಕುರುಡನು ನೋಡಿ, ಕೈ ಇಲ್ಲದ ಬೇಟೆಗಾರನಿಗೆ, ಕೈ ಇಲ್ಲದ ಬೇಟೆಗಾರನು ಮೂತಿ ಇಲ್ಲದ ಬಾಣದಿಂದ ಹೊಡೆಯಲು, ಮೂತಿ ಇಲ್ಲದ ಬಾಣವು ಪಕ್ಷಿಯ ಪಿಂಡಾಂಡಕ್ಕೆ ತಗಲಿ ಕೆಳಗೆ ಬಿದ್ದಿತ್ತಪ್ಪ ದೇವ ಭದ್ರ ಕಾಳಿಯ ರಮಣ ಅಪರಿಚಿತ ನಾಯಕ ಕರಿದ ತಲೆಗೆ ಕುರಿಯ ತಲೆಯನ್ನಿಟ್ಟ ದೊರೆಯೇ, ನಿನಗೆ ಯಾರು ಸರಿಯೇ ಸರಿ ಸರಿ ಎಂಬುವರ ಸೊಕ್ಕನ್ನು ಮುರಿಯೇ ಬಲ.
ಜಂಟೆ, ಹೆಡೆ ಎತ್ತಿದ ಹಾವಿನಂತಿರುವ ಕಿರೀಟ, ಹಣೆಯಲ್ಲಿ ವಿಜೃಂಭಿಸುವ ವಿಭೂತಿ, ರುದ್ರಾಕ್ಷಿ, ಕತ್ತಿ ಹಿಡಿದು ಗೆಜ್ಜೆ ಕಟ್ಟಿ ವೀರಗಾಸೆಯ ಕಲಾವಿದರು ವೀರಾವೇಶದಿಂದ ಏರು ಧ್ವನಿಯಲ್ಲಿ ದಕ್ಷ ಬ್ರಹ್ಮನ ಕತೆ ಹೇಳುತ್ತಿದ್ದರೆ ನೆರೆಯವರೆಲ್ಲ ಮೂಕ ವಿಸ್ಮಿತರಾಗಿ ಕೇಳುತ್ತಾರೆ. ಕರ್ನಾಟಕದ ಜಾನಪದ ಶಿವ ಶಿವನ ಕುರಿತ ಗುರವರ ಕುಣಿತ, ಕಂಸಾಳೆ, ಡೊಳ್ಳು ಕುಣಿತ ನೃತ್ಯಗಳಲ್ಲಿ ವೀರಗಾಸೆಯೂ ಒಂದಾಗಿದೆ. ವೀರಗಾಸೆ ಹಾಗೂ ವೀರಭದ್ರನ ಕುಣಿತಕ್ಕೆ ಸಮ ಸಮತೆ ಇದ್ದಷ್ಟೇ ವ್ಯತ್ಯಾಸವೂ ಇದೆ. ದಕ್ಷ ಬ್ರಹ್ಮನ ನಾಶಪಡಿಸಲು ಶಿವನ ಅಂಶವಾಗಿ ಜನಿಸಿದ ವೀರಭದ್ರನ ಕುರಿತು ನೃತ್ಯ ಮಾಡುತ್ತಾರೆ. ಕೆಂಪು ಜುಜ್ಜ, ಎದೆಯ ಮೇಲೆ ವೀರಭದ್ರನ ಪ್ರತಿಮೆ, ಕಾಲಿಗೆ ಗೆಜ್ಜೆ, ಹಣೆಗೆ ವಿಭೂತಿ, ಕಾಸೆ, ಸೊಂಟಕ್ಕೆ ಬಿಗಿದ ಬಿಳಿ ವಸ್ತ್ರ, ರೌದ್ರ ರಸವನ್ನು ಪ್ರತಿ ಪ್ರಧಾನವಾಗಿಸಿ ಕತ್ತಿ ಹಿಡಿದು ವೀರಭದ್ರನ ಕತೆ ಹೇಳುತ್ತಾ ನೃತ್ಯ ಮಾಡುತ್ತಾರೆ. ಉತ್ತರ ಕರ್ನಾಟಕದ ಕಡೆಯಲ್ಲಿ ಚೂಪಾದ ಆಯುಧದಿಂದ ದೇಹದ ದೇಹಕ್ಕೆ ಹೊಡೆದುಕೊಳ್ಳುತ್ತಾರೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಜಿಲ್ಲೆಯಲ್ಲಿ ವೀರಗಾಸೆ ಪ್ರಸಿದ್ಧ. ಗಿರಿಜಾ ಕಲ್ಯಾಣ, ಪ್ರಭುಲಿಂಗ ಲೀಲೆ, ಬಸವ ಪುರಾಣ ಪ್ರಮುಖವಾದ ದಕ್ಷ ಯಜ್ಞ ಕಥೆಯನ್ನು ಹಾವಭಾವ, ನೃತ್ಯ, ತಮಟೆ ವಾದ್ಯಗಳೊಂದಿಗೆ ವಿವರಿಸುತ್ತಾರೆ. ಪತ್ನಿ ದಾಕ್ಷಾಯಿಣಿ ತಂದೆ ದಕ್ಷಬ್ರಹ್ಮನ ಯಾಗದಲ್ಲಿ ಪತಿ ಶಿವನ ಅವಮಾನ ಕೇಳಲಾರದೆ ಯಜ್ಞಕುಂಡಕ್ಕೆ ಹಾರಿದ ಪ್ರಾಣಾರ್ಪಣೆ ಮಾಡುತ್ತಾಳೆ. ಇದರಿಂದ ಕೋಪಿತನಾದ ನೊಂದ ಶಿವ ತಂಡ ತಾಂಡವ ನೃತ್ಯ ಮಾಡುವುದು. ಇದರ ಶಿವನ ಜ ಜಟೆಯಿಂದ ಜನಿಸಿದ ವೀರಭದ್ರನ ಕಥೆಯನ್ನು ವೀರಾವೇಶದಿಂದ ನೃತ್ಯ ಮಾಡುತ್ತಾ ಏರುಧ್ವನಿಯಲ್ಲಿ ಹೇಳುತ್ತಾರೆ. ಸಾಮಾನ್ಯವಾಗಿ ವೀರಗಾಸೆ ನೃತ್ಯವನ್ನು ಜಾತ್ರಾ ಸಮೂಹ ಜಾತ್ರಾ ಸಮೂಹ ದಸರಾ ಆಯೋಜಿತ ವಿಶೇಷ ಚೈತ್ರ ಮಾಸ, ಯುಗಾದಿ, ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಹಬ್ಬ ಸಮಾರಂಭಗಳಲ್ಲಿ ಆರಾಧನೆ ಏರ್ಪಡಿಸಲಾಗುತ್ತದೆ. ವೀರಭದ್ರನ ಮನೆ ದೇವರಾಗಿ ನಡೆದುಕೊಳ್ಳುವವರು ಮದುವೆ ಹಾಗೂ ಇನ್ನಿತರ ಪ್ರಮುಖ ಸಮಾರಂಭ ಸಮಾರಂಭಗಳಲ್ಲಿ ವೀರಗಾಸೆ ಕುಣಿತ ಆಯೋಜಿಸಲಾಗುತ್ತದೆ. ನಿಮಗೆಲ್ಲ ಇಷ್ಟ ಆಯಿತು ನನ್ನ ಇನ್ಫಾರ್ಮೇಷನ್ ಅಂತ ಅಂದ್ಕೊಳ್ತೀನಿ.
ಆಗಿ ಕಟ್ಟಿಕೊಂಡು ಏ ಜಲವಿಲ್ಲದ ಬಾವಿಗೆ ಹೊರಟಳಯ್ಯ ದೇವ. ಜಲವಿಲ್ಲದ ಬಾವಿಯ ದಡದಲ್ಲಿ ಬೇರಿಲ್ಲದ ಬೇವಿನ ಮರ ಹೊಂದಿರಲು, ಬೇರಿಲ್ಲದ ಬೇವಿನ ಮರದ ಮೇಲೆ ರೆಕ್ಕೆ ಇಲ್ಲದ ಪಕ್ಷಿ ಕುಳಿತಿರಲು, ರೆಕ್ಕೆ ಇಲ್ಲದ ಪಕ್ಷಿಯನ್ನು ಕಣ್ಣಿಲ್ಲದ ಕುರುಡನು ನೋಡಿ, ಕೈ ಇಲ್ಲದ ಬೇಟೆಗಾರನಿಗೆ, ಕೈ ಇಲ್ಲದ ಬೇಟೆಗಾರನು.
ವೀರಗಾಸೆ ಕರ್ನಾಟಕದ ಶೈವ ಸಂಪ್ರದಾಯದ ಒಂದು ಪ್ರಮುಖ ಶಕ್ತಿಶಾಲಿಯಾದ ಜನಪದ ಕಲೆಯಾಗಿದೆ. ಇದು ದಕ್ಷಯಜ್ಞ ಕಥೆಯನ್ನು ಮೀರಿಸುವಂತಹ ನೃತ್ಯವಾಗಿದ್ದು, ಕಲಾವಿದರು ವೀರಭದ್ರನ ವೇಷವನ್ನು ಧರಿಸಿ ಕತ್ತಿ ಹಿಡಿದು ತೀವ್ರವಾದ ಚಲನೆಗಳ ಮೂಲಕ ದೈವಿಕ ಶೌರ್ಯವನ್ನು ಪ್ರದರ್ಶಿಸುತ್ತಾರೆ. ಈ ನೃತ್ಯವನ್ನು ಪ್ರಮುಖವಾಗಿ ಹಬ್ಬಗಳು, ಜಾತ್ರೆಗಳು ಮತ್ತು ಮದುವೆಗಳ ಶುಭ ಶುಭ ಸಂದರ್ಭದಲ್ಲಿ ಪ್ರವೇಶಿಸ ಪ್ರದರ್ಶಿಸಲಾಗುವುದು. ವೀರಗಾಸೆಯ ಮೂಲ ಮತ್ತು ಕತೆ ಕಥೆಯ ಕಥಾಹಂದರ. ಕಥೆಯ ಪ್ರಕಾರ ಪತ್ನಿ ದಕ್ಷನಿಂದ ಅವಮಾನಿತಳಾದ ದಾಕ್ಷಾಯಣಿ ಯಜ್ಞದ ಬೆಂಕಿಗೆ ಹಾರಿದಾಗ ಕೋಪಗೊಂಡ ಶಿವನು ಸೃಷ್ಟಿಯಲ್ಲಿ ಅಶಾಂತಿಯನ್ನು ಉಂಟುಮಾಡಿದನು. ಶಿವನ ವೀರ್ಯದಿಂದ ಹುಟ್ಟಿದ ವೀರಭದ್ರನು ದಕ್ಷನ ಯಜ್ಞ ಯಜ್ಞವನ್ನು ಹಾಳುಮಾಡಿ ದಕ್ಷನನ್ನು ಕೊಂದನು. ವೀರಗಾಸೆಯು ಈ ಘಟನೆಯ ಪ್ರತೀಕವಾಗಿದೆ. ಇದು ಕೆಟ್ಟದ ಕೆಟ್ಟದರ ಮೇಲೆ ಒಳಿತಿನ ವಿಜಯವನ್ನು ಸೂಚಿಸುತ್ತದೆ. ವೀರಗಾಸೆಯ ಸಾಮೂಹಿಕ ನೃತ್ಯವಾಗಿದ್ದು, ವೀರಶೈವ ಲಿಂಗಾಯತ ಸಂಪ್ರದಾಯ ಸಂಪ್ರದಾಯದವರು ಇದರ ಪ್ರಮುಖ ಕಲಾವಿದರು. ಇತ್ತೀಚೆಗೆ ಹುಡುಗಿಯರೂ ಇದರಲ್ಲಿ ಭಾಗವಹಿಸುತ್ತಾರೆ. ನರ್ತಕರು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಶಿರವಸ್ತ್ರ, ಬಿಳಿ ಬಣ್ಣ ತಲೆಯ ತಲೆಗವಸು, ಕೆಂಪು ಬಣ್ಣದ ಉಡುಪು, ರುದ್ರಾಕ್ಷಿ ಹಾರ, ಸೊಂಟಪಟ್ಟಿ, ಕಡಗ ಮತ್ತು ಕಾಲುಂಗುರಗಳನ್ನು ಧರಿಸುತ್ತಾರೆ. ಹಣೆಗೆ ವಿಭೂತಿ ಹಚ್ಚಿ ಕಣ್ಣುಗಳಿಗೆ ಕಾವನ್ನು ತುಂಬಿ ದೇವರ ಅವತಾರವೆಂಬಂತೆ ಕಾಣುತ್ತಾರೆ. ಈ ನೃತ್ಯದಲ್ಲಿ ತಾಳ, ಶ್ರುತಿ, ಚಮಳ, ಓಲಗ, ಸಮ್ಮೇಳನ, ಸಂಬಾಳ ಮತ್ತು ಕರಡೆ ವಾದ್ಯಗಳನ್ನು ಬಳಸುತ್ತಾರೆ. ನರ್ತಕರು ಕಥೆಯನ್ನು ಅಭಿನಯಿಸುವ ಮೂಲಕ ಮತ್ತು ವೀರಭದ್ರನ ಕಥಾರೂಪದ ಉಡುಪುಗಳನ್ನು ಹೇಳುವ ಮೂಲಕ ಕಥೆಯನ್ನು ನಿರ್ ನಿರೂಪಿಸುತ್ತಾರೆ. ನೃತ್ಯದ ಕೆಲವು ಹಂಚುತ್ತಾ ಹೋಗ್ ಹೆಚ್ಚುತ್ತಾ ಹೋಗುತ್ತದೆ. ಇದು ಧಾರ್ಮಿಕ ಉತ್ಸವದಲ್ಲಿ, ಜಾತ್ರೆಗಳು, ಹಬ್ಬಗಳು, ಮದುವೆಗಳು ಮತ್ತು ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಪ್ರದರ್ಶನಗೊಳ್ಳುತ್ತದೆ. ವೀರಗಾಸೆ ಸಾಮೂಹಿಕ ನೃತ್ಯದೊಳ ಒಳಗೊಂಡ ಕರ್ನಾಟಕದ ಒಂದು ಜನಪದ ಕಲೆ. ಶೈವ ಸಂಪ್ರದಾಯದ ಧಾರ್ಮಿಕ ವೀರ ನೃತ್ಯ ನೃತ್ಯದ ನಡೆಯುವ ಕನಿಷ್ಠ ಎರಡು ಜನ ಕಲಾವಿದರುಗಳು ಸೇರಿ ನಡೆಸುವಂತಹ ವೀರಗಾಸೆಯ ನೃತ್ಯ. ಇನ್ನು ಮಂಡಲ ಹಾಕಿ ಮಂಡಲದೊಳಗಡೆ ಎಷ್ಟು ನೀಟಾಗಿ ಅಗ್ನಿಯನ್ನು ಸ್ಪರ್ಶನ ಮಾಡಿ ಅಗ್ನಿಯಲ್ಲಿ ಮಂಡಲ ಎಷ್ಟು ಚೆನ್ನಾಗಿ ಕಾಣಿಸುತ್ತದೆ ಅಂತ ನೀವು ವೀಕ್ಷಣೆ ಮಾಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಅಗ್ನಿಯಲ್ಲಿ ಮಂಡಲ ಚೆನ್ನಾಗಿ ಕಾಣಿಸ್ತಾ ಇದೆ. ಸೂಪರ್ ಅಲ್ವಾ ಫ್ರೆಂಡ್ಸ್? ಚೆನ್ನಾಗಿದೆ ಅಲ್ಲ? ನಾನು ನಿಮ್ಮ ಮುಂದೆ ನೀವು ನೋಡಿ ಖುಷಿ ಪಡಲಿ ಅಂತ ಇದನ್ನು ವಿಡಿಯೋ ಮಾಡಿರೋದು. ಸೊ ಪ್ಲೀಸ್ ಎಲ್ಲ ವಿಡಿಯೋನ ತಾಳ್ಮೆಯಿಂದ ಪೂರ್ತಿಯಾಗಿ ನೋಡಿ. ಇದರ ಕತೆ ಕೂಡ ಇದೆ ಮುಂದೆ.
ಈ ವೀರಗಾಸೆ ನೃತ್ಯ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡ್ತೇನೆ ಅಂತ ಹೇಳ್ತೀವಿ. ವೀರಗಾಸೆಯಲ್ಲಿ ಕೊನೆಗೆ ಕೋಪ ರುದ್ರಾವತಾರವಾಗಿ ದೇವರು ಮೈ ಮೇಲೆ ಬಂದಿರುವಂತಹ ಸನ್ನಿವೇಶ ನಡೆಯುತ್ತದೆ.
ಆಮೇಲೆ ಅವ ಅವತಾರ ಪುರುಷರು ಸಮಾಧಾನಗೊಂಡು ಮುಕ್ತಾಯಗೊಳಿಸುವಂತಹ ಕೊನೆಯ ಕ್ಷಣಗಳಿದು. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ.